ಆತ್ಮೀಯ Radio Jockey YouTube channel ವೀಕ್ಷಕರಿಗೆಲ್ಲ ಪ್ರೀತಿಪೂರ್ವಕ ಸ್ವಾಗತ. ಸ್ನೇಹಿತರೆ, ನಮ್ಮೊಂದಿಗೆ ಒಬ್ಬ ವಿಶೇಷ ವ್ಯಕ್ತಿ ಇದಾರ. ನೀವು ಸುಮಾರು ಈಗ ಒಂದು 10-15 ದಿನಗಳಿಂದ ಟಿವಿ ಆಗಿರ್ಬೋದು, ಪೇಪರ್ ಆಗಿರ್ಬೋದು, ಎಲ್ಲ ಕಡೆ ಇವರನ್ನು ನೀವು ನೋಡಿರ್ತೀರಿ. ನಮ್ಮ ವಿಜಯಪುರದ ಹುಡುಗಿ ಅತಿ ಸಣ್ಣ ವಯಸ್ಸಿನಲ್ಲೇ ಪೈಲಟ್ ಆಗಿ ವಿಶಿಷ್ಟ ಸಾಧನೆ ಮಾಡಿದವರು ಇಂದು ನಮ್ಮೊಂದಿಗಿದ್ದಾರ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಂಡು ಒಂದಿಷ್ಟು ಅವರ ಬೇಸಿಕ್ ಮಾಹಿತಿಯನ್ನ ಕಲೆ ಹಾಕೋಣ. ಸಮೈರಾ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ತಮಗೆ.
Thank you sir.
ಅತಿ ಸಣ್ಣ ವಯಸ್ಸಿನಾಗ ಏನು ಪೈಲಟ್ ಆಗ್ಯಾರ ಅಂತ ಹೇಳಿ ಇದೊಂದು ದೊಡ್ಡ ಕನಸು. ಯಾಕಂದ್ರ ನಮ್ಮ ಭಾಗದ ಹುಡುಗರೆಲ್ಲ ವಿಮಾನನ, ಹೆಲಿಕಾಪ್ಟರ್ನ ಇಲ್ಲಿ ಕೆಳಗೆ ನಿಂತು ನೋಡ್ತಿರ್ತಾರ. ನೀವು ಅಲ್ಲಿ ಅದನ್ನ ಹಾರಿಸ್ತಾ ಇದ್ದೀರಿ. ಈಗ ಹೆಂಗ ಅನಿಸುತ್ತೆ ನಿಮಗೆ?
ಭಾಳ ಚೆನ್ನಾಗಿ ಅನಿಸ್ತೈತಿ, ಏಕೆಂದರೆ I was one of the kids who used to watch the planes.
ಹ್ಮ್. hmm.
So ಹಾಂ, ನಾನು ನೋಡ್ತಿದ್ದೆ ಪ್ಲೇನ್ಸ್ ಬಿಜಾಪುರ್ ಮೇಲೆ.
ನೀವು ನೋಡ್ತಿದ್ರಿ? ಹ್ಮ್.
Sometimes I used to be at night, I used to see the lights blinking.
hmm. Hmm.
So ನಾನು I was one of those kids.
Hmm hmm.
So ಈಗ ನನಗೆ ಆಪರ್ಚುನಿಟಿ ಸಿಕ್ಕೈತಿ to fly that.
ಹ್ಮ್.
So I am very grateful.
hmm hmm. ಈಗ ಒಂದಿಷ್ಟು ಬೇಸಿಕ್ ಮಾಹಿತಿ ಅನ್ನೋದಾದ್ರ, ಸಮೈರಾ ಅವರು ಎಲ್ಲಿಯವರು ಮೂಲತಃ?
ನಾನು ಬಿಜಾಪುರದಲ್ಲಿಯೇ ಹುಟ್ಟಿದ್ದೇನೆ.
ಹ್ಮ್.
ನಂದು ಸ್ಕೂಲಿಂಗ್ ಎಲ್ಲ ಬಿಜಾಪುರದಲ್ಲಿಯೇ ಆಗಿದೆ.
ಎಲ್ಲೆಲ್ಲಿ ಓದಿದಿರಿ?
ಪ್ರೈಮರಿ ಸ್ಕೂಲಿಂಗ್ ನಂದು ಸೈನಿಕ್ ಸ್ಕೂಲ್ ಶಿಶುನಿಕೇತನದಿಂದ ಆಗಿದೆ.
ಹ್ಮ್.
ಹೈಸ್ಕೂಲ್ ನಾನು ಶಾಂತಿನಿಕೇತನಲ್ಲಿ ಮಾಡಿ 11th and 12th ನಾನು ಕೇಂದ್ರೀಯ ವಿದ್ಯಾಲಯ ವಿಜಯಪುರ.
ಓಹೋ, ಅಂದ್ರೆ ಕಂಪ್ಲೀಟ್ ಎಜುಕೇಶನ್ ನಮ್ಮ ವಿಜಯಪುರದಲ್ಲೇ ಮುಗ್ದೈತೆ ತಮ್ಮದು.
ಎಸ್.
ಕುಟುಂಬದಾಗ ಯಾರ್ಯಾರು ಇದ್ದೀರಿ? ನಿಮ್ಮ ಮನೆಗೆ ಯಾರ್ಯಾರು ಇದ್ದೀರಿ?
ನನ್ನ ಮನೆ ಒಳಗೆ ಮಮ್ಮ ಪಾಪ, ನನ್ನ ಚಿಕ್ಕ ತಮ್ಮ ಇದ್ದಾನೆ ಆ್ಯಂಡ್ ನಂದು ಅಜ್ಜ ಅಜ್ಜಿ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಈಗ ಸಾಮಾನ್ಯವಾಗಿ ವಿದ್ಯಾರ್ಥಿಗಳಂತಂದ್ರ ಈಗ ನೀವು ಏನಾಗ್ತೀರಪ್ಪ ದೊಡ್ಡವರಾಗೋಣ ಅಂತ ಕೇಳಿದ್ರೆ ಅವ್ರು ಏನ್ ಹೇಳ್ತಾರೆ ಜನರಲ್ ಆಗಿ ಅಂದ್ರೆ, ನಾನು ಡಾಕ್ಟರ್ ಆಗ್ತೀನಿ ಇಲ್ಲ ಇಂಜಿನಿಯರ್ ಆಗ್ತೀನಿ ಅಂತ ಹೇಳ್ತಿರ್ತಾರೆ. ಈಗ ನಿಮಗ ಈ ಪೈಲಟ್ ಆಗ್ಬೇಕು, ಅದು ಸಣ್ಣ ವಯಸ್ಸಿನಾಗ ಹಿಂಗೆಲ್ಲ ಮಾಡ್ಬೋದು ಅಂತೇಳಿ ಯಾರಿಂದ ಗೊತ್ತಾಯ್ತು?
ಇದು ಎಲ್ಲ ಮಮ್ಮದಿಂದನೇ ಗೊತ್ತಾಯ್ತು.
ಹ್ಮ್.
Because ನನ್ನ ಮಮ್ಮ ಜೊತೆ ಒಂದು ಇನ್ಸಿಡೆಂಟ್ ಆಗಿತ್ತು.
ಹ್ಮ್.
ಅವರು ಏರ್ಪೋರ್ಟ್ನಲ್ಲಿ ಇದ್ದರು.
ಹ್ಮ್.
ಅವಾಗೆ ಒಂದು ಫ್ಲೈಟ್ ಕ್ರೂ ನಡ್ಕೋತ ಬರ್ತಾ ಇತ್ತು.
ಹ್ಮ್.
ಸೊ ಎಲ್ಲರೂ ಅವರಿಗೆ ದಾರಿ ಕೊಟ್ಟರು and that was stuck in her brain.
Hmm.
So ಅಲ್ಲಿಂದ ಆಕಿಗೆ ಫ್ಯಾಸಿನೇಷನ್ ಆಯಿತು that this is a very nice career option.
ಹ್ಮ್. ಅಂದ್ರೆ ಈಗ ನೀವು ಪೈಲಟ್ ಆಗಿದ್ದು ನಿಮ್ಮ ತಾಯಿಯವರ ಕನಸು.
Yes.
ಹ್ಮ್ ಹ್ಮ್. ನಿಮ್ಗೆ ಹಿಂಗ ಹೆಂಗ್ ಗೊತ್ತಾಯ್ತು ನಾವು ಪೈಲಟ್ ಆಗ್ಬೋದು, ಹಿಂಗ್ ಓಡಿಸ್ಬೋದು ಅಂತ? ನಿಮ್ಗೆ ಏನ್ ಯಾರಾದ್ರೂ ನೋಡಿ ನಾನು ಆಗ್ಬೇಕಂತ ಅನಿಸ್ತು ಅಥವಾ ನಿಮ್ಗೆ ಹೆಂಗ್ ಬಂತಿದು?
ಇದು ಬಂತು ಯೂಟ್ಯೂಬ್. ನಾನು ಯೂಟ್ಯೂಬ್ನಲ್ಲಿ ಕ್ಯಾಪ್ಟನ್ ತಪೇಶ್ ಕುಮಾರ್, ಬೋಯಿಂಗ್ ಬಾಯ್ ಅವ್ರದ್ದು ವಿಡಿಯೋಸ್ ನೋಡ್ತಾ ಇದ್ದೆ.
ಹ್ಮ್ ಹ್ಮ್. ಓಹೋ.
ಸೊ ಅವರು ಡೈಲಿ ವ್ಲಾಗ್ಸ್ ಮಾಡ್ತಿದ್ರು.
ಹ್ಮ್.
ಸೊ ಅವ್ರದ್ದು ಲೈಫ್ ಸ್ಟೈಲ್ ನೋಡಿ ನಾನು ಫ್ಯಾಸಿನೇಟ್ ಆಗಿದ್ದೆ initially.
Hmm.
But when I got there and when I started flying, ಆ ತಕ್ಷಣವೇ ನನಗೆ ಅನ್ನಿಸ್ತು that apart from the lifestyle, like all the glamour and all, the flying part itself is a very big miracle.
hmm. Hmm hmm hmm.
So because I got the opportunity, so I feel as if I'm very thankful and I hope to strive in this industry.
ಅಂದ್ರೆ ಈಗ ನೀವು ಸೈನಿಕ್ ಸ್ಕೂಲ್ ಶಿಶು ನಿಕೇತನದಲ್ಲಿ ಓದಿರಿ ಅಂತ ಹೇಳಿದೆ, ಅದು ಏನಾದರೂ ಇದಕ್ಕೆ ಹೆಲ್ಪ್ ಆಯ್ತಾ?
ಹೌದು, ನಾನು ಥರ್ಡ್ ಫೋರ್ತ್ ಸ್ಟ್ಯಾಂಡರ್ಡ್ನಲ್ಲಿ ಇದ್ದೆ. So we had all the defence personnel coming. ಅವರು ಚೀಫ್ ಗೆಸ್ಟ್ ಇದ್ದರು. ಇನ್ವೆಸ್ಟಿಚರ್ ಸೆರೆಮನಿ ನಮಗೆ ಆಪ್ಲೆಟ್ಸ್ ಕೊಡ್ತಿದ್ರು.
ಹೌದು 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 ಹ್ಮ್
ಸೊ ಇನ್ವೆಸ್ಟಿಚರ್ ಸೆರೆಮನಿಯಲ್ಲಿ ಅವರು ನನಗೆ ಫಸ್ಟ್ ಟೈಮ್ ಆಪ್ಲೆಟ್ಸ್ ಹಾಕಿದ್ರು. So I was very fascinated with the uniform. So ಆ ಯೂನಿಫಾರ್ಮ್ ಥಿಂಗ್ ನನ್ನ ಮೈಂಡ್ನಲ್ಲಿ ಇತ್ತು. ಆ ಟೈಮಿಗೆ ಪೈಲಟ್ ಆಗಬೇಕಂತ ಅದು ಆಪ್ಷನ್ ನನಗೆ ಗೊತ್ತಿದ್ದಿದ್ದಿಲ್ಲ. ಬಟ್ ಯೂನಿಫಾರ್ಮ್ ನೋಡಿ
ಒಟ್ಟಾರೆ ಡಿಫೆನ್ಸಿಗೆ ನೀವು ಜಾಸ್ತಿ ಇದು ಕುತೂಹಲ ಐತೆ ಅದ್ರ ಬಗ್ಗೆ.
ಎಸ್. ಸೊ ಯೂನಿಫಾರ್ಮ್ ನೋಡಿ ರೆಸ್ಪೆಕ್ಟ್ ಬಹಳ ಬರ್ತಿತ್ತು. ಸೊ ಅದು ಮೈಂಡಲ್ಲಿ ಇತ್ತು, ಯೂನಿಫಾರ್ಮ್ ಈಕ್ವಲ್ಸ್ ರೆಸ್ಪೆಕ್ಟ್.
ಹ್ಮ್ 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 ಹ್ಮ್. ಅದಾಗಣ ಈಗ ಎಲ್ಲರೂ ಸುಮ್ಮನೆ ಅನ್ಕೊಂಡ್ಬಿಡ್ತಾರೆ, ನಾ ಅದು ಆಗ್ಬೇಕು ಇದು ಆಗ್ಬೇಕು ಅಂತೇಳಿ. ಬಟ್ ಅದನ್ನ ಆ ಕನ್ಸನ್ನ ನಿಜ ಮಾಡ್ಕೊಳ್ಳೋದು, ಸಾಕಾರ ಮಾಡ್ಕೊಳ್ಳೋದು, ಅದನ್ನ ಟ್ರೂ ಮಾಡ್ಕೊಳ್ಳೋದು ಬಹಳ ಕಷ್ಟ ಐತಿ. ನೀವು ನಿಮ್ಮ ಎಜುಕೇಶನ್ ಆಗೋಣ ಈ ಪೈಲಟ್ ಪ್ರೊಸೆಸ್ ಹೆಂಗಿತ್ತು, ಹೆಂಗ್ ಸ್ಟಾರ್ಟ್ ಮಾಡಿದ್ರಿ, ಏನೇನ್ ಮಾಡಿದ್ರಿ? ಅದು 10th ಏನು PUC ಮುಗಿಯೋಣ, ಅದಾಗಣ ಏನ್ ಮಾಡಿದ್ರಿ?
ಅದು ಆಗ ನಾನು ಡೆಲ್ಲಿಗೆ ಹೋದೆ. ಅಲ್ಲಿ ನಾನು ಫಸ್ಟ್ ಮೆಡಿಕಲ್ ಮಾಡಿದ್ದೆ, ಕ್ಲಾಸ್ 2 ಮೆಡಿಕಲ್. ಅದು ಬೇಸಿಕ್ ಮೆಡಿಕಲ್ ಇರ್ತೈತಿ. ಸೊ ಅದರಲ್ಲಿ basic blood test, haemoglobin check ಮಾಡ್ತಾರೆ, ECG, heart rate ವಾಲ ಥಿಂಗ್, ಎಲ್ಲ ಬೇಸಿಕ್ ಬೇಸಿಕ್.
ಏನೇನ್ ಇರ್ತೈತೆ ಅದರಲ್ಲಿ? hmm hmm
ಅದು ಮಾಡಿದ್ದೆ. ಅದರ ನಂತರ ಥಿಯರಿ ಕ್ಲಾಸಸ್ ದಿಲ್ಲಿನಲ್ಲಿಯೇ ನಾನು ಸ್ಟಾರ್ಟ್ ಮಾಡಿದೆ. ಐದು ಪೇಪರ್ಸ್ ಕ್ಲಿಯರ್ ಮಾಡೋಣ ನಂದು ಏಜ್ ಆವಾಗೆ 17 ಇತ್ತು.
ಓಹೋ ಹ್ಮ್
ಸೊ ಒನ್ ಪೇಪರ್ ಉಳಿದಿತ್ತು, ರೇಡಿಯೋ ಟೆಲಿಫೋನಿ. ಸೊ ಅದು ನಾ 18 ಆಗ್ಬೇಕು.
18 ವರ್ಷ ಆದ್ಮೇಲೆ ಅದನ್ನ ಬರಿಬೇಕು.
ಯಾ. ಸೊ 18 ವರ್ಷ ಆದಮೇಲೆ ನಾ ಅದು ಕೊಡ್ಬೋದು. ಸೊ ನಾ ಅದರ ಸಲುವಾಗಿ ವೇಟ್ ಮಾಡಲಿಲ್ಲ, ನಾ ಫ್ಲೈಯಿಂಗ್ ಸ್ಟಾರ್ಟ್ ಮಾಡಿದೆ ನಂದು.
ಹ್ಮ್ ಹ್ಮ್ ಹ್ಮ್
ಸೊ this year starting ನಾನು ಕಾರ್ವರ್ ಏವಿಯೇಷನ್ ಬಾರಾಮತಿ ಅಲ್ಲಿ ಜಾಯಿನ್ ಮಾಡಿದ್ದೆ. ಸೊ ಅಲ್ಲಿ ಫ್ಲೈಯಿಂಗ್ ಸ್ಟಾರ್ಟ್ ಮಾಡಿ ಮಾಡಿ ಅಲ್ಲಿನೂ ನನಗೆ ಇನ್ಸ್ಟ್ರಕ್ಟರ್ಸ್ ಆಪರ್ಚುನಿಟಿ ಕೊಟ್ಟರು ದ್ಯಾಟ್ ನಾನು ಅಲ್ಲಿನೂ I was youngest student.
Hmm hmm hmm
So ಎಲ್ಲರೂ ನನಗೆ ರೆಕಗ್ನೈಸ್ ಮಾಡಿ, ನಂದು ಡೀಸೆಂಟ್ ಫ್ಲೈಯಿಂಗ್ ಇತ್ತು, ಪೇಪರ್ಸ್ ಎಲ್ಲ ಕ್ಲಿಯರ್ ಇದ್ದು. ಸೊ ಅವರೂ ಅಪರ್ಚುನಿಟಿ ಕೊಟ್ಟರು that you do your flying, we are gonna support you.
Hmm hmm
So ಅಲ್ಲಿ ಜಲ್ದಿ ಜಲ್ದಿ ಫ್ಲೈಯಿಂಗ್ ಮಾಡಿದ್ದೆ. RT 18 ಆದೆ. 18 ಆದ ತಕ್ಷಣನೇ ನೆಕ್ಸ್ಟ್ ಅಟೆಂಪ್ಟ್ ನಾನು
ಉಳಿದಿರೋ ಒಂದು ಪೇಪರ್ನ ಕ್ಲಿಯರ್ ಮಾಡ್ಕೊಂಡ್ರಿ.
ಅದು ಕ್ಲಿಯರ್ ಮಾಡಿದ್ದೆ. ಎಲ್ಲ ಪೇಪರ್ಸ್ ಫಸ್ಟ್ ಅಟೆಂಪ್ಟ್ನಲ್ಲಿ ಕ್ಲಿಯರ್ ಆಯಿತು.
ಹ್ಮ್ ಹ್ಮ್
ಅದರ ನಂತರ ಫ್ಲೈಯಿಂಗ್ ಎಷ್ಟು ಉಳಿದಿತ್ತು ಎಲ್ಲ ಫಿನಿಶ್ ಮಾಡಿ.
ಹ್ಮ್ ಹ್ಮ್
So I was grateful enough to become.
ಈಗ ಫಸ್ಟ್ ಫ್ಲೈಯಿಂಗ್ ಅನುಭವ ಹೆಂಗಿತ್ತು? ಅಂದ್ರೆ ಫಸ್ಟ್ ಪ್ಲೇನ್ ಹತ್ತದ ಮೇಲೆ ಈಗ ನಿಮ್ ಜೊತೆ ಯಾರಾದ್ರೂ ಇರ್ತಾರೋ ಅಥವಾ ನಿಮ್ ಕಡೆ ಅಷ್ಟೇ. ಈಗ ನಮ್ಮಲ್ಲಿ ಸಾಮಾನ್ಯ ಡ್ರೈವಿಂಗ್ ಕಲ್ಸ್ಬೇಕಂದ್ರು ಪಕ್ಕದ ಸೀಟಲ್ಲಿ ಒಬ್ರು ಕೂತಿರ್ತಾರೆ, ಅವ್ರು ಹೇಳ್ತಿರ್ತಾರೆ ಹಿಂಗೆ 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 ಅಂತೇಳಿ. ನೀವು ಫಸ್ಟ್ ಫ್ಲೈಟ್ ಹತ್ತಿ ಫ್ಲೈಯಿಂಗ್ ಮಾಡಿದ ಅನುಭವ ಹೆಂಗಿತ್ತು?
ಫಸ್ಟ್ ನಮ್ಮದು ಫಸ್ಟ್ ಅನುಭವ is called air experience. So ಅದರಲ್ಲಿ ಇನ್ಸ್ಟ್ರಕ್ಟರ್ ನಮ್ಮದು ಮನೂವರ್ಸ್ ಮಾಡ್ತಾರೆ to check body's tolerance. Steep turn ಮಾಡ್ತಾರೆ.
ಓಹೋ ಹಾ.
So that you just to check if you feel nauseous, dizzy, if your body can take it.
hmm hmm hmm. Hmm hmm hmm.
Because all through the 200 hours, something might go wrong and some weird maneuver might happen with the aircraft. So ಅದರ ಸಲುವಾಗಿ ಟಾಲರೆನ್ಸ್ ಚೆಕ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ನನಗೆ ನಂದು ಇನ್ಸ್ಟ್ರಕ್ಟರ್ ಮಾಡ್ತಾ ಇದ್ರು and I kept smiling. I was enjoying. So she looked at me and she had a question mark on her face. It was like, "मज़ा आ रहा है बेटा?" ನಾ ಹೇಳಿದ್ದೆ, "Yes ma'am, मज़ा आ रहा है."
ಅಂದ್ರೆ ಈಗ ಸಾಮಾನ್ಯವಾಗಿ ನಾವು ಏನು ತಿರುವಿನಲ್ಲಿ ಜನ ಗಾಡಿಯಲ್ಲಿ ಕುಂತ್ರೆ ವಾಮಿಟಿಂಗ್ ಮಾಡ್ತಿರ್ತಾರ, ಚಕ್ಕರ್ ಬರ್ತಿರ್ತದ. ಹಂಗೆಲ್ಲ ಫ್ಲೈಟ್ ಹಂಗ್ ರೌಂಡ್ ಹೊಡಿಬೇಕಾದ್ರ ನಿಮ್ಗೇನ್ ಅನಿಸ್ಲಿಲ್ಲ?
ನನಗೆ ಅನ್ನಿಸ್ಲಿಲ್ಲ, because ನಾನು पहले से I am doing lots of adventures.
Hmm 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 hmm.
ನಾನು ರಾಕ್ ಕ್ಲೈಂಬಿಂಗ್ ಮಾಡ್ತಿದ್ದೆ, ಹಾರ್ಸ್ ರೈಡಿಂಗ್ ಮಾಡ್ತಿದ್ದೆ.
ಓಹೋ.
ಸೊ ಅದು ಮೋಷನ್ ಸಿಕ್ನೆಸ್ ನನಗೆ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
So thanks to that I enjoyed the first flight.
Hmm hmm.
And during all those steep maneuvers I was smiling because I was used to it.
ಹ್ಮ್ ಹ್ಮ್ ಹ್ಮ್. ಅದಾದ್ಮೇಲೆ ನಿಮ್ ಕಡೆ ಕೊಟ್ಟು ನೀವು ಓಡಿಸ್ಬೇಕಾದ್ರೆ ಅದು ಅನುಭವ ಹೆಂಗಿತ್ತು?
ಬಹಳ ಚೆನ್ನಾಗಿ ಇತ್ತು, because it is a pure metal, ಬಹಳ ವೇಟ್ ಇರುತ್ತದೆ. So that itself, if you get to fly, that is a miracle.
Hmm hmm hmm.
And being the pilot in command of that aircraft, that is a different kind of confidence.
hmm hmm.
It gives you a different kind of confidence.
ಅಂದ್ರೆ ಈಗ ನೀವು ಏನು ಸ್ಟೂಡೆಂಟ್ ಲೈಸೆನ್ಸ್ ತಗೊಂಡಿದ್ದೀನಿ ಅಂತ ಹೇಳಿದ್ರಲ್ಲ, ಅದನ್ನ ತಗೋಬೇಕಾದ್ರೆ ಯಾವುದೇ ಒಂದು ಲೈಸೆನ್ಸ್ ತಗೋಬೇಕಾದ್ರೆ ಇಂತಿಷ್ಟು ಅವರ್ ಎಲ್ಲ ಒಂದಿಷ್ಟು ಏರ್ನಾಗ ಓಡಿಸ್ಬೇಕು ಅಂತ ಇರುತ್ತೆ. ನಿಮ್ದು ಏನ್ ಎಷ್ಟು ಅವರ್ ಇತ್ತು, ಹೆಂಗ್ ಓಡಿಸ್ರ, ಅದ್ರ ಅನುಭವ ಹೆಂಗಿತ್ತು?
ಸೊ ನಂದು license is CPL, commercial pilot license. So ಇದ್ರದ್ದು ರಿಕ್ವೈರ್ಮೆಂಟ್ 200 ಅವರ್ಸ್ ಇರ್ತೈತಿ. So 200 hours of flying requirement, six subjects, ಅದು ಎಲ್ಲ ರಿಸಲ್ಟ್ಸ್ ಇರಬೇಕು. ಆ್ಯಂಡ್ ಎರಡು medicals, class 1 and class 2. Class 1 assessment ಇರಬೇಕು.
ಹ್ಮ್ ಹ್ಮ್
ಸೊ ಇದು ಎಲ್ಲ is requirement for CPL.
Hmm hmm
ಇದರ Apart from this, there is another license, PPL, private pilot license. ಅದರದ್ದು requirement is only 40 hours and ಅದರದ್ದು ಏಜ್ ರಿಕ್ವೈರ್ಮೆಂಟ್ನು ಕಮ್ಮಿ ಐತೆ.
ಹ್ಮ್ ಹ್ಮ್
But the thing with that is you cannot fly commercially.
ಓಹೋ ಹೋ
ನಿಮ್ಮದು ಸ್ವತಃ ಅಷ್ಟೇ ಓಡಿಸ್ಬೋದು.
ಓನ್ ಇದ್ರೆ ಅಷ್ಟೇ ನೀವು ಅದನ್ನ ಓಡಿಸ್ಬೋದು. ಹ್ಮ್ ಹ್ಮ್ ಅಂದ್ರೆ ನಿಮ್ದು ಕಮರ್ಷಿಯಲ್ ಲೈಸೆನ್ಸ್ ಇರೋದು.
Yes.
ಈ 200 ಅವರ್ಸ್ ಏನ್ ಮೇಲೆ ಏರಲ್ಲಿ ಓಡಿಸಿದ್ರಲ್ಲ, ಅದು ಹೆಂಗಿತ್ತು? ಎಲ್ಲೆಲ್ಲಿ ತಿರುಗಾಡಿದ್ರಿ?
200 ಅವರ್ಸ್ನಲ್ಲಿ ನಾನು ಬಾರಾಮತಿಯಲ್ಲಿ ಫ್ಲೈಯಿಂಗ್ ಸ್ಕೂಲ್ ಇತ್ತು. ಸೊ ಅದು ಬಿಟ್ಟು ಬಿಜಾಪುರಿಗೆ ಬಂದಿದ್ದೇನೆ. ಅಕ್ಕಲ್ಕೋಟ್, ಶೋಲಾಪುರ್, ಲಾತೂರ್, ಉಸ್ಮಾನಾಬಾದ್, ಇದು ಎಲ್ಲ ನಮ್ಮದು ರೂಟ್ಸ್ ಇತ್ತು ಕ್ರಾಸ್ ಕಂಟ್ರಿ ಸಲುವಾಗಿ.
ಹ್ಮ್ ಹ್ಮ್.
ಸೊ ನಾವು ಇಲ್ಲಿ ಬಂದು ಓವರ್ಫ್ಲೈ ಮಾಡಿ, ಟರ್ನ್ ಮಾಡಿ, ವಾಪಸ್ ಬಾರಾಮತಿ ಹೋಗಿ ಲ್ಯಾಂಡ್ ಮಾಡ್ತಿದ್ವಿ.
ಬಿಜಾಪುರಕ್ಕೆ ಬಂದಾಗ ಹೆಂಗ ಅನಿಸ್ತು?
ಬಹಳ ಚೆನ್ನಾಗಿ ಅನ್ನಿಸ್ತು, ಏಕೆಂದರೆ I never imagined I could be able to fly on my own city.
Hmm hmm
So ನನಗೆ ಎಲ್ಲ ರೂಟ್ಸ್, ಎಲ್ಲ ಫುಲ್ ಮ್ಯಾಪ್ ಗೊತ್ತಿತ್ತು.
ಹೌದು ಹ್ಮ್
ಸೊ ನಾನು ನಂದು ಇನ್ಸ್ಟ್ರಕ್ಟರ್ಗೆ ಪಾಯಿಂಟ್ ಮಾಡೋದಿದ್ರೆ, "See, this is Gol Gumbaz, there is my home, there is Gagan Mahal, there Sainik School." So that was a very different experience.
ಅಂದ್ರೆ ನಿಮ್ ಕೋ ಪೈಲಟಿಗೆ ನೀವು ಓಡಾಡಿರೋ ಜಾಗಗಳು ತೋರಿಸ್ತಿದ್ದೀರಿ ಅಂದಂಗಾಯ್ತು.
Yes.
ಹಾ, ಹಾ, ಹಾ.
My instructor was with me. ಅವರಿಗೆ ಎಲ್ಲ points, I was like, and she was also listening very nicely.
ಹ್ಮ್ ಹ್ಮ್
ಅಚ್ಚಾ ಅಚ್ಚಾ.
ಅದಾದ್ಮೇಲೆ ಈಗ ನೀವು ಅಲ್ಲಿ ಎಕ್ಸ್ಪೀರಿಯನ್ಸ್, ಅಲ್ಲಿ ನಿಮ್ಗೆ ಯಾರ್ಯಾರು, ಈ ಸದ್ ಇಲ್ಲಿಂದ ಒಮ್ಮೆ ಡೆಲ್ಲಿಗೆ ಹೋಗಿದ್ರಿ, ಡೆಲ್ಲಿಗೆ ಹೋಗಿ ಅದು ಏನು ಈ ಟ್ರೈನಿಂಗ್ ಎಲ್ಲ ತಗೋತಿದ್ರಲ್ಲ, ಆ ಟೈಮ್ದಾಗ ಅಲ್ಲಿ ಇರೋರು ನಿಮ್ಗೆ ಹೆಂಗ ಸ್ಪಂದಿಸ್ತಿದ್ರು? ಹೆಂಗ ಅವ್ರು ನಿಮ್ ಜೊತೆ ಮಾತಾಡ್ತಾ ಇದ್ರು?
ಅಲ್ಲಿ ವಿನೋದ್ ಯಾದವ್ ಏವಿಯೇಷನ್ ಅಕಾಡೆಮಿನಲ್ಲಿ ನಾ ಇದ್ದೆ. So it is run by Captain Tapesh Kumar so and Vinod Yadav.
hmm hmm hmm
So these instructors, I was fascinated with his videos only.
Hmm hmm hmm
So it was a very privilege to be in his class and get to study from him. And all the students, ಎಲ್ಲರೂ ಇಂಡಿಯಾದು ಎಲ್ಲ ಪಾರ್ಟ್ಸ್ಲಿಂದ ಬಂದಿದ್ರು. Someone is from Jammu, someone is from North East, Someone is South Indian.
hmm hmm hmm. Hmm hmm
So all of India was in that one class.
Hmm hmm hmm.
That was a very nice cultural experience.
ನಿಮ್ ಏಜ್ನವ್ರು ಕೂಡ ಇದ್ರ ಅಲ್ಲಿ?
ಅಲ್ಲಿ ಇದ್ರು, ಬಟ್ ಬಹಳ ಕಮ್ಮಿ ಇದ್ವಿ ನಾವು. There were 17 year olds ಯಾರ್ದು 12th ಈಗೀಗೆ ಆಗೈತಿ and they've joined.
Hmm hmm
So there were around five six students, but because the whole flying process is a long time, well, it takes a long time.
hmm hmm
So it is a bit difficult for everyone to finish it in 18.
ಈಗ ಯಂಗೆಸ್ಟ್ ಪೈಲಟ್ ಅನ್ನೋದು ನಿಮ್ಗೆ ಇದನ್ನ ಮಾಡಿದ್ರೆ ಮೊದಲೇ ಆಗ್ಬೋದು ಅಂತ ಅನ್ಕೊಂಡೇ ಮಾಡಿದ್ರು ಅಥವಾ ನೀವು ಸುಮ್ಮನೆ ಟ್ರೈನಿಂಗ್ ತಗೊಂಡ್ಮ್ಯಾಗ ಅದು ಹಂಗ ಆಗಿದ್ದು? ಇದ್ರ ಬಗ್ಗೆ ಯಾರು ಗೊತ್ತು ಮಾಡಿದ್ದು ನಿಮ್ಗೆ?
ನನಗೆ ಫ್ಲೈಯಿಂಗ್ ಶುರು ಮಾಡಿದ ತಕ್ಷಣನೂ ಗೊತ್ತಿದ್ದಿದ್ದಿಲ್ಲ. I just knew that I was amongst the youngest students of my flying school. But ಮುಂದೆ ಫ್ಲೈಯಿಂಗ್ ಆಗ್ತಾ ಆಗ್ತಾ ನನ್ನ instructors, they like started asking me that what is your age? So I told I am 18. So then they recognized that if my flying could be finished fast, then I would become the youngest of that particular flying school, Karwar Aviation. So initially ಯಾರಿಗೂ ಮೈಂಡ್ನಲ್ಲಿ ಇದ್ದಿದ್ದಿಲ್ಲ that I could become amongst the youngest pilots of whole of India.
Hmm hmm hmm
So ಆ ಟೈಮಿಗೆ CFI sir, ನಂದು ಇನ್ಸ್ಟ್ರಕ್ಟರ್ ಎಲ್ಲರೂ ಪುಷ್ ಮಾಡಿದ್ರು. They gave me the opportunity and luckily I flew decent. No weird stuff. I did not do any weird stuff. So they were also confident with my flying.
hmm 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 hmm
So they kept pushing me and luckily I could achieve that.
ಓಹೋ, ಈಗ ಸಾಮಾನ್ಯವಾಗಿ ಒಂದು ಜನರಲ್ ಪ್ರಶ್ನೆ ಏನಪ್ಪಾ ಅಂತಂದ್ರ, ಈಗ ನಾವಿಲ್ಲಿ ಕಾರ್ ಓಡಿಸ್ಬೇಕು, ನೀವು ಕಾರ್ ಬೈಕ್ ಎಲ್ಲ ಓಡಿಸ್ತೀರಿ?
Yes, I have a driving license.
ಓಹೋ ಹೋ, ಈಗ ರೋಡಲ್ಲಿ ನೀವು ಕಾರು ಬೈಕ್ ಓಡಿಸ್ಬೇಕಂದ್ರೆ ಈಗ ರೋಡ್ ಬ್ರೇಕ್ ಅಂತ ಬರುತ್ತಾ ಅಥವಾ ಏನೋ ಸಡನ್ ಆಗಿ ಅಡ್ಡ ಬರುತ್ತಾ? ಅಲ್ಲಿ ಮೇಲ್ಗಡೆ ಹೆಂಗಿರುತ್ತಾ?
ಮೇಲ್ಗಡೆ ಥರ್ಮಲ್ಸ್ ಇರುತ್ತವೆ because of the heat pockets. ಬಾರಾಮತಿಯಲ್ಲಿ we were surrounded with factories.
Hmm hmm
So factory ಮೇಲ್ಗಡೆ ಹೀಟ್ ಜಾದ ಜಾಸ್ತಿ ಇರ್ತೈತಿ.
ಜಾಸ್ತಿ ಇರುತ್ತೆ.
ಸೊ ಅದ್ರ ಸಲುವಾಗಿ there used to be air pockets, just like road bumps.
Hmm hmm
So if we go above that, aircraft would Yes, there used to be some turbulence sort of thing.
ಓ, ಹಂಗಾಗತ್ತಾ? Hmm hmm hmm
So but that was fine.
ಭಯ ಆಗಲ್ಲ ಹಂಗಾದಾಗ?
ಇಲ್ಲ, ನಾ ಹೇಳಿದ್ದೆ ಅಲ್ಲ, ನಾನು ಹಾರ್ಸ್ ರೈಡರ್. ಹಾರ್ಸ್ ರೈಡಿಂಗ್ನಲ್ಲಿ ಅದು ಕಂಟಿನ್ಯೂಸ್ ಇರ್ತೈತಿ.
ಹ್ಮ್ ಹ್ಮ್
So I was familiar with that.
ನೀವು ಓಡಿಸ್ಬೇಕಾದ್ರೆ ಏನಾದ್ರೂ ಭಯ ಬಂದಿರತಕ್ಕಂಥ ಘಟನೆಗಳು ಅಥವಾ ಹಿಂಗ ಏನು ಇನ್ಸಿಡೆಂಟ್, ಏನು ಕೆಟ್ಟ ಅನುಭವ ಅಂತ ಅದು ಏನಾರ ಅದಾವ, ಸಡನ್ ಆಗಿ ಇದು ಆಗ್ಬಾರ್ದಾಗಿತ್ತು ಆಯ್ತು ಅಂತ ಹೇಳಿ?
ಸಡನ್ ಆಗಿ landing is the most critical part because sometimes winds used to be variable. Winds ಎಲ್ಲಿಂದನೂ ಬರ್ತೈತಿ. Aircraft used to Properly shake and dance before we used to come.
ಹೌದು, shake ಆಗತ್ತೆ.
So that was a very critical part because sometimes the corrections, ನಾವು ಕರೆಕ್ಷನ್ಸ್ ಮಾಡ್ತೀವಿ, but those used to be either over corrections or under correction. So that was the only challenge for me because landing Smoothly and safely was a bit challenging at sometimes.
ಅಂದ್ರೆ landing. ಓಹೋ. ಈಗ ನೀವು ಯಾವ್ಯಾವ ಏರ್ಕ್ರಾಫ್ಟ್ಗಳನ್ನ ಓಡಿಸಿದಿರಿ?
ನಾನು single and multi engine fly ಮಾಡೀನಿ.
200 ಅವರ್ಸ್ನಲ್ಲಿ 185 ಅವರ್ಸ್ ನಾನು ಸೆಸ್ನಾ 172 ಅದರಲ್ಲಿ ಫ್ಲೈ ಮಾಡೀನಿ and 15 hours multi engine P-68. These are the different types of aircrafts.
ಇದನ್ನೆಲ್ಲ ಟ್ರೈನಿಂಗ್ ಮುಗಿಸ್ಕೊಂಡು ನಿಮ್ಮ ಊರಿಗೆ ಬಂದ್ರಿ, ನಮ್ಮ ಬಿಜಾಪುರಕ್ಕೆ ಬಂದ್ರಿ. ಇಲ್ಲಿ ನಿಮ್ಮ ಮನೆಯವರು, ನಿಮ್ಮ ಮಮ್ಮಿ ಪಪ್ಪ, ನಿಮ್ಮ ಕುಟುಂಬದವರು ಅಥವಾ ಹೊರಗೆ ನಿಮ್ಮ ಸ್ನೇಹಿತರು, ಸ್ಕೂಲ್ದವರು ಹೆಂಗೆ ಪ್ರತಿಕ್ರಿಯಿಸಿದ್ರು, ಹೆಂಗೆ ಇದು ಮಾಡಿದ್ರು ಅವ್ರು ನಿಮ್ಮನ್ನ?
ಎಲ್ಲರೂ ಬಹಳ, everyone was shocked because ಎಲ್ರಿಗೂ ಗೊತ್ತಿದ್ದಿದ್ದಿಲ್ಲ. Only close family knew. So I also got calls from my friends saying, first thing, ನಮಗೆ ಗೊತ್ತಿದ್ದಿದ್ದಿಲ್ಲ ನೀ ಏನು ಮಾಡಕತ್ತಿ. And second thing, we know you are all over the news.
Hmm hmm hmm.
So everyone was shocked, everyone felicitated me. So many family, friends, everyone came home to felicitate me. I was also called in my school. So that was a great honor. Sitting at the same stage where I used to be fascinated with the uniforms.
ಹೌದು. ಹ್ಮ್ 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 ಹ್ಮ್. ಈಗ ನೀವು ಫ್ಲೈ ಮಾಡಬೇಕಾದ್ರೆ ಇದು ನಿಮ್ಮ ತಾಯಿಯವ್ರ ಕನಸಾಗಿತ್ತು ಅಂತ ಹೇಳಿದ್ರಿ.
Yes.
ಈಗ ನಿಮ್ಮ ಏಜ್ನವರು ಅವರು ಕೂಡ ನಿಮ್ಮ ಥರ ಏನು ಪೈಲಟ್ ಆಗ್ಬೇಕಂತ ಅನ್ಕೋತಿರ್ತಾರೆ ನಿಮ್ಮ ಫ್ರೆಂಡ್ಸು, ಅವ್ರಿಗೇನು ಗೈಡ್ ಮಾಡಕ್ಕೆ ಬಯಸ್ತೀರಿ?
ಗೈಡ್ ಮಾಡಲಿಕ್ಕೆ ನಾನು ಇದೇ ಹೇಳ್ಬಹುದು that whatever academies you choose, ಅದು ಬಹಳ ಇಂಪಾರ್ಟೆಂಟ್ ಇರ್ತವೆ. Because ನೀವು ಎಲ್ಲಿ ಹೋಗ್ತೀರಿ, ಅಲ್ಲಿಂದು environment is gonna affect you.
Hmm hmm
And that is what, because ನಾವು ಪೈಲಟ್ಸ್ ಆಗ್ತೀವಿ, but our knowledge is the main thing.
ಹೌದು ಹೌದು
So if we don't get that proper knowledge while we are getting trained, so that will affect us in the whole career.
hmm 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 hmm
So ನಾ ಹೇಳುವುದು ಚಲೋ ಫ್ಲೈಯಿಂಗ್ ಸ್ಕೂಲ್, ಚಲೋ ಗ್ರೌಂಡ್ ಸ್ಕೂಲ್, ಅಲ್ಲಿ ಹೋಗಿ ಚಲೋ ಟ್ರೈನಿಂಗ್ ತಗೊಂಡಿನೇ ಪೈಲಟ್ ಆಗಬೇಕು.
ಹ್ಮ್ ಹ್ಮ್ ಈಗ ಡಿಸಿಷನ್ ಮೇಕಿಂಗ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗ್ತದೆ ಫ್ಲೈಯಿಂಗ್ ಒಳಗೆ. ಸಮೈರಾ ಹೆಂಗೆ ಡಿಸಿಷನ್ ಮೇಕಿಂಗ್ ಒಳಗೆ?
ನಾನು, because I am now a pilot, I would say that my decision making has gotten a lot better. So ನಾ ಎಲ್ಲ ಪಾಯಿಂಟ್ಸ್ ನೋಡಿ, ಎಲ್ಲ ಅನಲೈಸ್ ಮಾಡಿ ಡಿಸಿಷನ್ ತಗೋತೀನಿ.
ಹ್ಮ್ ಹ್ಮ್
So that is also changed in my day to day life.
Hmm hmm
So it is a very good plus point that I was good with decision making initially, a little good, not very good.
Hmm hmm
But now it has become a very good qualities of mine.
Hmm hmm hmm.
So yes.
ಈಗ ನಿಮ್ಮ ಓವರ್ ಆಲ್ ಈ ಸಾಧನೆ ಏನಿದೆ ಅಲ್ಲ, ಇದರಲ್ಲಿ ನಿಮ್ಮ ತಂದೆ ತಾಯಿಯವರ ಕಾಂಟ್ರಿಬ್ಯೂಷನ್ ಎಷ್ಟಿದೆ ಅಂತೀರಿ?
ತಂದೆ ತಾಯಿ, they deserve the whole credit because ಅವರು ಫುಲ್ ದಾರಿ ನನಗೆ ಕೊಟ್ಟರು. I have only walked on that path.
Hmm hmm hmm.
So the whole path was created by them because ಬಿಜಾಪುರದಲ್ಲಿ ಬಹಳ ಪೈಲಟ್ಸ್ ಇಲ್ಲ.
hmm hmm.
ಸೊ ಎಲ್ಲ ಅಕಾಡೆಮೀಸ್ ಸರ್ಚ್ ಮಾಡೋದು, ಎಲ್ಲಿ ಹೋಗಬೇಕು, ಎಲ್ಲ ಅವರೇ ರಿಸರ್ಚ್ ಮಾಡಿ.
ಹ್ಮ್ ಹ್ಮ್ ಹ್ಮ್.
When I was in 10th, from that time they have started finding good schools. So, and also the finances, which is one of the biggest things. So everything was done by them. I've only walked on that path.
ಹ್ಮ್ ಹ್ಮ್ ಹ್ಮ್. ತುಂಬಾ ಸಂತೋಷ ಸಮೈರಾ ಅವರೇ. ಈಗ ನೀವು ಪೈಲಟ್ ಟ್ರೈನಿಂಗ್ ಮುಗಿಸ್ಕೊಂಡು ಬಂದಿರಿ. ಇದ್ರ ಮುಂದೆ ಏನೈತಿ ನಿಮ್ದು ಗೋಲ್ ಅನ್ನೋದು ಏನೈತಿ ಈಗ? ಗುರಿ ಅನ್ನೋದು ಏನೈತಿ ಈಗ?
ಇದರ ನಂತರ I am going for airlines. I'm planning for airlines. ಅವ್ರದ್ದು ವೇಕೆನ್ಸಿ ಬರ್ತಾವೆ. So whenever they have a requirement, they come up with vacancies. So I'll be waiting for the vacancies now.
ಹ್ಮ್ ಹ್ಮ್. ಸುಮ್ನೆ ಒಂದು ನಮ್ಗೊಂದು ಕ್ಯೂರಿಯಾಸಿಟಿ ಕೇಳ್ಬೋದು, ಏನಿರುತ್ತೆ ಸ್ಯಾಲ್ರಿ ಅವ್ರದ್ದು?
Starting salary is somewhere 1 lakhs airlines May. There are different options as well. Flight instructors ಆಗ್ಬೋದು. ಫ್ಲೈಟ್ ಇನ್ಸ್ಟ್ರಕ್ಟರ್ ಸ್ಯಾಲ್ರಿನೂ ಅರೌಂಡ್ 1 ಲ್ಯಾಕ್ ಇರ್ತೈತಿ. Starting is 1 lakh. Once you get experience, once you become a captain, captain's salary would be somewhere around 5 lakhs.
ಓ, ಒಳ್ಳೆ salary.
But yeah, but to become a captain, then again it's a lot of hard work.
ಹಾ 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 ಶ್ರಮ ಭಾಳ ಬೇಕಾಗತ್ತೆ ಅದಕ್ಕೆ.
Yes.
ಹ್ಮ್ ಹ್ಮ್. ಈಗ ನೀವು ಜಾಬ್ ವೇಕೆನ್ಸಿ ಸಂಬಂಧ ವೇಟ್ ಮಾಡತ್ತೀರಿ. ನಮ್ಮ ಬಿಜಾಪುರದಾಗ ಕೂಡ ಏನು ಏರ್ಪೋರ್ಟ್ ಆಗೈತಿ ಈಗ, ಇಲ್ಲಿಂದ ಅಲ್ಲಿಗೆ ನೀವು ಫ್ಲೈ ಮಾಡಂಗ ಆಗ್ಲಿ ಅಂತ ಹೇಳಿ ನಮ್ದು ಅಭಿಪ್ರಾಯ. ಏನ ನಮ್ಮ ಬಿಜಾಪುರದ ಹುಡುಗಿ ನಮ್ನೆಲ್ಲ, ನಮ್ಮ ಜನರನ್ನೆಲ್ಲ ಕರ್ಕೊಂಡು ಬೇರೆ ಬೇರೆ ದೇಶಗಳಿಗೆ, ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ಲಿ ಅಂತೇಳಿ ಆಶಿಸ್ತಾ, ಇದುವರೆಗೆ ಕಾರ್ಯಕ್ರಮದಲ್ಲಿ ಬಂದು ಭಾಗಿಯಾದ್ರಿ, ಹೆಂಗ ಅನಿಸ್ತು ನಿಮಗ?
ಬಹಳ I feel honored because Akashvani is a very big name. And ನಾನು radio I used to listen to radio on my way ಗಾಡಿನಲ್ಲಿ.
Hmm hmm.
So now I will get to be on that same place.
Hmm hmm.
It feels a very good, very great honor.
ತುಂಬಾ ಸಂತೋಷ. ಇದುವರೆಗೆ ಮಾತುಕತೆಯಲ್ಲಿ ಭಾಗಿಯಾದ್ರಲ್ಲ. ಏನ್ ನಿಮ್ಮ ಆಸೆ ಆಕಾಂಕ್ಷೆಗಳೇನಿದಾವಲ್ಲ, ಆದಷ್ಟು ಬೇಗ ಈಡೇರ್ಲಿ ಅಂತೇಳಿ ನಮ್ಮ ಪರವಾಗಿ ಆಶಿಸ್ತಾ, ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.
Thank you, sir.